ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯದ ದಾಸೋಹ ಭವನದಲ್ಲಿ ಶ್ರೀಕಂಠೇಶ್ವರ ದೇವಾಲಯದ ಪಂಚ ಮಹಾರಥೋತ್ಸವದ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಸ್ವಾಮಿ, ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು, ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಶ್ರೀರಾಂಪುರ, ಶಂಕರಪುರ, ಗೋಳೂರು, ದೇವರಸನಹಳ್ಳಿ, ನಂಜನಗೂಡು ಕಸಬಾ ಮತ್ತು ಮುಳ್ಳೂರು ಗ್ರಾಮಗಳ ಮುಖ್ಯಸ್ಥರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಮಹೋತ್ಸವದಲ್ಲಿ ನಮಗೆ ಬಂದೋಬಸ್ತ್, ಸೂಕ್ತ ಬಂದೋಬಸ್ತನ್ನು ನಮ್ಮ ಪೊಲೀಸ್ ಇಲಾಖೆಯವರ ವತಿಯಿಂದ ನಮಗೆ ನಡೆಸ್ಕೊಡ್ಬೇಕು. ಕಳೆದ ಬಾರಿ ಕೂಡ ತುಂಬ ಅಚ್ಚುಕಟ್ಟಾಗಿ ಬಂದೋಬಸ್ತನ್ನು ಮಾಡಿದಂಥದ್ದು. ಅದರಂತೆ ಈ ಬಾರಿ ಕೂಡ ನಮಗೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. DYSP ಕೂಡ ಇದ್ದಾರೆ, ನಾನು SP ಅವ್ರ ಗಮನಕ್ಕೆ ಕೂಡ ತರ್ತೇನೆ. ಹೆಚ್ಚಿನ ಸುರಕ್ಷತೆಯನ್ನು, ಭದ್ರತೆಯನ್ನು ನೀಡಬೇಕಾಗ್ತದೆ. ಜೊತೆಗೆ ಕಳೆದ ಬಾರಿ ಕೂಡ ನೋಡಿದ್ರೆ, ಕಳೆದ ಬಾರಿ ಕೂಡ ಸಾಕಷ್ಟು ಕಂಟ್ರೋಲ್ ಆಯಿತು. ರಥ ಚಲಾವಣೆಗೆ ಬರೋಂಥ ಸಂದರ್ಭದಲ್ಲಿ ಅಲ್ಲಿ ಆಥರೈಸ್ಡ್ ಯಾರು ಇರ್ತಾರೆ ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಬರ್ದೇ ಇರೋ ರೀತಿ ನಾವು ಕಡಿವಾಣ ಹಾಕಬೇಕಾಗ್ತದೆ. ಅದಕ್ಕೂ ಕೂಡ ತಾವು ಪೊಲೀಸ್ ಇಲಾಖೆಯಿಂದನೇ ಅದಕ್ಕೆ ಸೂಕ್ತ ಕ್ರಮವನ್ನು ತಗೊಳ್ಬೇಕು. ಜೊತೆಗೆ ನಮ್ಮ ದೇವಸ್ಥಾನದ ಸಿಬ್ಬಂದಿ ವರ್ಗದವರು ಕೂಡ ಅಲ್ಲಿರ್ತಾರೆ. ಸೊ ಅದೆರಡು ಕೋಆರ್ಡಿನೇಟ್ ಆಗಬೇಕು. ನೀವು ಅವರಿಬ್ಬರು ಕೋಆರ್ಡಿನೇಟ್ ಆಗಿ ಈ ಒಂದು ಕಾರ್ಯವನ್ನು ತಾವು ನಡೆಸ್ಕೊಡ್ಬೇಕಾಗ್ತದೆ. ಜೊತೆಗೆ ಅಲ್ಲಿ ಇರುವಂತಹ ಬಸ್ ನಿಲ್ದಾಣ ಹಾಗೆ ದೇವಸ್ಥಾನದ ಸುತ್ತಮುತ್ತ ಪ್ರದೇಶಗಳೇನಿದೆ, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇನ್ನಿತರ ಕಟ್ಟಡಗಳು, ಅಕ್ಕಪಕ್ಕ ಇರುವಂಥ ಕಟ್ಟಡಗಳು, ಅಲ್ಲಿ ಮಳಿಗೆಗಳಿದೆ, ಅದೆಲ್ಲದೂ ಕೂಡ CCTV camera ಕಳೆದ ಮೀಟಿಂಗಲ್ಲೂ ಕೂಡ ನಾವು DC ರವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. CCTV ಕ್ಯಾಮ್ರಾಗಳು ಅಳವಡಿಕೆ ಆಗಬೇಕು. ಪೊಲೀಸ್ ಇಲಾಖೆ ಕೂಡ ಅದರಿಂದ ಅವ್ರಿಗೆ ಹೆಲ್ಪ್ ಆಗ್ತದೆ. ಯಾಕಂತಂದರೆ ಜಾತ್ರಾ ಮಹೋತ್ಸವಕ್ಕೆ ಟೆಂಪ್ರರಿ ಆಗೋಕ್ಕಿಂತ ಪರ್ಮನೆಂಟ್ ಆಗಿ ಹಾಕಿ ಅನ್ನೋದನ್ನು ಲಾಸ್ಟ್ ಟೈಮ್ ಅವ್ರ ಅಭಿಪ್ರಾಯ ಪಟ್ಟಂಥದ್ದು. ಅದರಂತೆ ಈಗ ಮಾಹಿತಿ ಕೊಡ್ತಾರೆ, ಎಷ್ಟು CCTV camera last ಮೀಟಿಂಗಲ್ಲಿ D sir ಹೇಳಿದ್ಮೇಲೆ ಅವಾಗ ಎಷ್ಟು CCTV camera ಇತ್ತು, ಈಗ ಎಷ್ಟು CCTV camera ಅಳವಡಿಕೆ ಆಗಿದೆ, ಎಲ್ಲೆಲ್ಲಿ ಅಳವಡಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಮಾಹಿತಿನ ಕೊಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೀನಿ. ಮೊದಲನೇದಾಗಿ.
ಹೇಳ್ಬಿಡಿ ಒಂದೊಂದಾಗಿ ಬನ್ನಿ. ಅದು ನೆಕ್ಸ್ಟ್.
ಸಭೆಯ ಸಂದರ್ಭದಲ್ಲಿ ದೇವಸ್ಥಾನದ ಒಳ ಆವರಣದಲ್ಲಿ ಹಾಗೂ ದಾಸೋಹ ಭವನದಲ್ಲಿ ಮಾತ್ರ ಕ್ಯಾಮ್ರಾಗಳಿತ್ತು. ಈಗ ನಂತರ ನಾವಿಲ್ಲಿ ದಾಸೋಹ ಭವನದ ಸುತ್ತ, ಯಾಕಂದರೆ ಇಲ್ಲಿ ಪಾರ್ಕಿಂಗ್ ದ್ವಿಚಕ್ರ ವಾಹನಗಳು ಸಮಸ್ಯೆ ಆಗ್ತಾ ಇತ್ತು. ಆದ್ದರಿಂದ ಇವರ ಒಂದು ಕೋಆರ್ಡಿನೇಷನಲ್ಲಿ ಈಗ ನಾವು ಈ ದಾಸೋಹ ಭವನಕ್ಕೆ ಸೇರಿದಂಗೆ ಈ ರಸ್ತೆ ಕವರ್ ಆಗುತ್ತೆ.
ಫಸ್ಟು ನೀವು ನಂಬರ್ ಹೇಳಿ, ಲಾಸ್ಟ್ ಎಷ್ಟಿತ್ತು, ಈಗ ಅಡಿಷನ್ ಆಗಿ ಎಷ್ಟು, ಫಸ್ಟ್ ನಂಬರ್ ಹೇಳಿ. ನಂಬರ್ ಹೇಳಿದ್ಮೇಲೆ ಎಲ್ಲೆಲ್ಲಿ ಹಾಕಿದ್ದೀರಾ?
ಟೋಟಲ್ ನಾವು 12 ಕ್ಯಾಮ್ರಾಗಳನ್ನ ಅಳವಡಿಸಿದ್ದೀವಿ.
ಅವಾಗ ಎಷ್ಟಿತ್ತು?
ಆವಾಗ 24 ಪ್ಲಸ್ ಇಲ್ಲಿ 12 ಇತ್ತು, 36 ಇತ್ತು ಸರ್.
ಹಾಂ, ಈಗ
ಈಗ ಹೆಚ್ಚುವರಿಯಾಗಿ ನಾವು 12 ಕ್ಯಾಮ್ರಾಗಳು
ಎಲ್ಲೆಲ್ಲಿ ಹಾಕಿದ್ದೀರಾ ಹೇಳಿ
ಸರ್. ಇಲ್ಲಿ ಎಂಟ್ರಿ ಪಾಯಿಂಟಲ್ಲಿ ವಾಹನಗಳು ಎಕ್ಸಿಟ್ ಆಗೋ ಜಾಗದಲ್ಲಿ ಮತ್ತು ನಮ್ಮ ಆ ಕಡೆ ಅಂಡರ್ ಬ್ರಿಡ್ಜ್ ಇದೆಯಲ್ಲ ಸರ್, ಅಲ್ಲಿದೆ. ಮತ್ತು ಇಲ್ಲಿ ದಾಸೋಹ ಭವನಕ್ಕೆ ಮೇಲ್ಭಾಗದಲ್ಲಿ ಪಾರ್ಕಿಂಗ್ ಸ್ಲಾಟ್ ದ್ವಿಚಕ್ರ ವಾಹನ ನಿಲ್ಲಿಸ್ತಾರೆ, ಅಲ್ಲಿ ಕವರ್ ಆಗುತ್ತೆ ಸರ್. ಮತ್ತು ಡಾರ್ಮಿಟ್ರಿ ಮುಂಭಾಗ ಬ್ಯಾಕ್ ಟು ಬ್ಯಾಕ್ ಹಾಕ್ಸಿದ್ವಿ ಸರ್. ನದಿ ತೀರದಲ್ಲಿ ಹಾಕ್ಸಿದ್ವಿ.
ಸರ್? ನೀವು ತಾವು ಐಡೆಂಟಿಫೈ ಮಾಡಿದ್ದ ಅಥವಾ ಕೋರ್ಡಿನೇಷನ್ ಹೋದ್ರೆ ಯಾವ
ನದಿ ತೀರದಲ್ಲಿ.
ಇದು ನದಿ ತೀರದಲ್ಲಿ ನಾವು ಐಡೆಂಟಿಫೈ ಮಾಡಿ ಹಾಕ್ಸಿರೋದು ಸರ್. ಅದು ಇನ್ನೊಂದು ಸ್ವಲ್ಪ ಪಾಯಿಂಟ್ಸ್ ಐಡೆಂಟಿಫೈ ಮಾಡಿ ಸರ್.
ಅಲ್ಲ
ಲಾಸ್ಟ್ ಟೈಮ್ ಮಾತಾಡಿದಾಗೆ ನಾವು ಬ್ಲ್ಯಾಕ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿ ಮಾಡ್ಕೊಡಿ ಅಂತ DC ಅವ್ರು ಹೇಳಿದ್ರು.
ಹೌದು ಸರ್, ಇನ್ನೊಂದು ಸ್ವಲ್ಪ ಪಾಯಿಂಟ್ಸ್ ಬೇಕಾಯಿತು, ಇನ್ನೊಂದು ಸ್ವಲ್ಪ ಬೇಕಾಯಿತು
ಈ ಬಾರಿ ಹಾಕ್ಬೇಕು ಸರ್.
ಸರ್, ಏನು ಗೊತ್ತಾ, ಈಗ MLA ಸಾಹೇಬ್ರು ಹೇಳ್ತಿರೋ ಉದ್ದೇಶ ಏನಂದ್ರೆ ಸುರಕ್ಷತೆ ಮತ್ತು ಭದ್ರತೆ ದೃಷ್ಟಿ. ಈಗ ಸುರಕ್ಷತೆ ಭದ್ರತೆ ದೃಷ್ಟಿ ಇವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ನೀವೇನು ಮಾಡಿ, ಇವ್ರು ಹೇಳ್ದಾಗೆ ಒಂದು ಬ್ಲೈಂಡ್ ಸ್ಪಾಟ್ಗಳು ಯಾವುದಿದೆ ಮತ್ತೆ ಕ್ರೈಮ್ ಎಲ್ಲಿ ನಡೆಯುತ್ತೆ, ಸಸ್ಪಿಷಿಯಸ್ ಪಾಯಿಂಟ್ಸ್ ಇರ್ತವೆ, ನಿಮ್ಗೆ ಗೊತ್ತಿರುತ್ತೆ, ಅಂತ ಕಡೆ ಹೇಳಿ ಇವ್ರು ಹಾಕ್ಸ್ಕೊಡ್ತಾರೆ.
ಹೌದು ಸರ್.
CCTV ಇವ್ರು ಹಾಕ್ಸ್ಕೊಡ್ತಾರೆ. ಬಟ್ ಯಾವ ಸ್ಪಾಟ್ ಏನೋ ಮತ್ತೆ ಅದು ಸೂಪರ್ವಿಷನ್,
ಪಾಯಿಂಟ್ಗಳು ನಾವು ಐಡೆಂಟಿಫೈ ಮಾಡಿ ಕೊಡ್ತೀವಿ ಸರ್.
ಲಾಸ್ಟ್ ಟೈಮೇ
ಮತ್ತೆ ಅದು ಸೂಪರ್ವಿಷನ್
ಹೌದು sir, last time
ಹೇಳಿತ್ತದು, ಲಾಸ್ಟ್ ಟೈಮ್ ಮೀಟಿಂಗ್ ಕೊಡ್ಬೇಕನ್ನೋದು ಏನಿದೆ ಅಂತ ಹೇಳ್ತಿದ್ದಾರೆ. ಇನ್ನೂ ಅಡಿಷನಲ್ ಬೇಕು ಅಂತ ಹೇಳ್ತಾರೆ DSP ಅವರು. ಕೋರ್ಡಿನೇಷನ್ ಅಲ್ಲಿ ಅವ್ರು ಯಾವ್ದು ಬ್ಲೈಂಡ್ ಸ್ಪಾಟ್ಸ್ ಐಡೆಂಟಿಫೈ ಮಾಡಿ ಅದನ್ನ ಅಲೋಕೇಟ್ ಮಾಡಿ.
watch tower last time 6 watch tower ಮಾಡಿ 6 ವಾಚ್
ಅದೇ ಈ ಕೋರ್ಡಿನೇಷನ್ ಹೋಗ್ಬೇಕು. ನೀವು ಪೊಲೀಸ್ ಇಲಾಖೆಯವರು ಎಷ್ಟು ವಾಚ್ ಅವರ್ ಬೇಕು ಜಾಗ ಆಗ್ತಾ ಇರೋ ರೀತಿ.
6.
ಯಾಕಂದ್ರೆ ಜನ ಹೊಳೆಗೂ ಹೋಗ್ತಾರೆ, ಅಂಡರ್ ಪಾಸ್ ಯೂಸ್ ಮಾಡಬೇಕು, ಮೇಲ್ಗಡೆ ಕ್ರಾಸಿಂಗ್ ಮಾಡಕ್ ಹೋಗ್ಬಾರ್ದು. ಪೆರಿಮೀಟರ್ ಸುತ್ತ ಕೂಡ ಬ್ಯಾರಿಕೇಡಿಂಗ್ ಆಗಬೇಕು. ಯಾರು ಕೂಡ ಈಗಾಗಲೇ ಆವಾಗಲೇ ಹೇಳಿದಂತೆ ರಥ ಚಲಾವಣೆ ಬರೋ ಸಂದರ್ಭದಲ್ಲಿ ಯಾರು ಕೂಡ ಅದಕ್ಕೆ ಅಡ್ಡ ಬರೋದಾಗ್ಲಿ ಅವರ ಎಕ್ಸ್ಟ್ರಾ
ವಹಿಸ್ಬಿಟ್ರೆ ಅದು ಜಿಲ್ಲಾಡಳಿತಕ್ಕೂ ಅವಮಾನ, ಆಫೀಸರ್ಗೂ ಅವಮಾನ, ಅವ್ರ ಸಂಬಳ ಕೂಡ ಸರ್ಕಾರಕ್ಕೂ ಅವಮಾನ ಆಗ್ಬಿಡುತ್ತೆ. ಆ ರೀತಿ ಆಗ್ಬಾರ್ದು. ನಾವು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಸಂಪೂರ್ಣ ಶ್ರದ್ಧೆ ಇಟ್ಟು 100% ಡೆಡಿಕೇಶನ್ ಇಟ್ಟು ಮಾಡಬೇಕು. ಇದನ್ನ ದಯಮಾಡಿ ಮಾಡಿ.
ಈ ಜಾತ್ರೆ ಅಂದ್ರೆ ಏನು ನಾನು ಹೇಳ್ಬಿಡ್ತೀನಿ. ಈಗ AD sir ಹೇಳಿದ್ರು, ಪೂರಕವಾಗಿ ಪ್ರತಿ ವರ್ಷ ಜಾತ್ರೆ ನಡೀತದೆ, ಪ್ರತಿ ವರ್ಷ ಕೂಡ ನಾವು ಮೀಟಿಂಗ್ ಮಾಡ್ತೀವಿ, ಪ್ರತಿ ವರ್ಷ ಕೂಡ ಸೇಮ್ ವಿಚಾರಗಳೇ ಚರ್ಚೆ ಮಾಡ್ತೀವಿ. ನಾನು ಹೇಳೋದು ಇಂಪ್ರೊವೈಸ್ ಮಾಡ್ಕೊಂಡು ಹೋಗ್ಬೇಕು. CCTV camera ನಾನು ಹೇಳ್ಬೋದು ಇಂಪ್ರೊವೈಸ್.
ಆಯ್ತು, ಇನ್ನೆಷ್ಟು ಮಿಕ್ಕಿದ್ರು ಅದು 12 ದಾಖಲಾಗಿದೆ, ಇನ್ನು ಮಿಕ್ಕಿ ಎಷ್ಟು ಬೇಕು ಹಾಕ್ತೀವಿ. ನಾನು ಹೇಳೋದು, ಡ್ರಿಂಕಿಂಗ್ ವಾಟರ್ಗೆ ಬಂದಾಗ ಸ್ವಲ್ಪ ಇನೋವೇಟಿವ್ ಆಗಿ ಆದಷ್ಟು ಅದನ್ನ ಪರ್ಮನೆಂಟ್ ಸೊಲ್ಯೂಷನ್ ಇರಬೇಕು. ಯಾಕಂದರೆ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ನಿರಂತರವಾಗಿ ಬರ್ತಾನೆ ಇರ್ತಾರೆ, ಹಬ್ಬಗಳಿಗೆ ಬರ್ತಾರೆ, ಹುಟ್ಟಿದಕ್ಕೆ ಬರ್ತಾರೆ, ಎಲ್ಲದಕ್ಕೂ ಬರ್ತಾನೆ ಇರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರಿಗೆ ಪರ್ಮನೆಂಟ್ ಆಗಿ ಒಂದು ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿನ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂಚೂರು ಚಿಂತನೆ ಮಾಡಿ. ಇವಾಗ ಏರ್ಪೋರ್ಟಲ್ಲೆಲ್ಲ ಮಾಡ್ತಾರೆ, ಈಗೆಲ್ಲ ನಮ್ಮಲ್ಲೂ ಸಿಸ್ಟಮ್ ಚೇಂಜ್ ಆಗಿದೆ, ಏರ್ಪೋರ್ಟಲ್ಲಿ ಡ್ರಿಂಕಿಂಗ್ ವಾಟರ್ ಸಿಸ್ಟಮ್ ಚೇಂಜ್ ಆಗಿದೆ, ಟ್ಯಾಪ್ ಥರನೇ ಬರ್ತದೆ, ನೋಡಿದ್ದೀರಲ್ವ? ಸೊ ಆ ರೀತಿ ಸ್ವಲ್ಪ ಇನೋವೇಟಿವ್ ಆಗಿ ನೀವು ಯೋಚನೆ ಮಾಡಬೇಕು ಆದಷ್ಟು. ಯಾಕಂದರೆ ಎಲ್ಲನೂ ನೋಡಿ ನಾವು ಸಜೆಸ್ಟ್ ಮಾಡ್ಬೋದು ನಿಮಗೆ, ಇಂಪ್ಲಿಮೆಂಟ್ ಮಾಡೋದು ನೀವು ಓಡಾಡ್ಕೊಂಡು ಮಾಡಬೇಕು. ಅದರಿಂದ ಅಂಥದ್ದು ಸ್ವಲ್ಪ ಇನೋವೇಟಿವ್ ಆಗಿ ಒಂಚೂರು ಯೋಚನೆ ಮಾಡಿ. ನಾನು ಸ್ಟಾರ್ಟಿಂಗಿಂದ ನಿಮ್ಗೆ ಬಿಗಿನಿಂಗಿಂದ ಹೇಳ್ತಾನೇ ಇದ್ದೀನಿ.
ಲಾಸ್ಟ್ ಟೈಮು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಸರ್. ನಮಗೆ ಟೇಬಲು ಚೇರು ಕೊಟ್ಟಿರಲಿಲ್ಲ. ಡಾಕ್ಟರ್ಸ್ಗಳು ಬಂದು ಕೂಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಯಿತು. ಮತ್ತು ಸರ್ ಫೋನ್ ಮಾಡಿದಾಗ ಅವರು ಅರೇಂಜ್ ಮಾಡಿಕೊಟ್ರು. ಎರಡು ಕಡೆ ಕ್ಲಿನಿಕ್ ಇರುತ್ತೆ ಸರ್ ನಮಗೆ. 24 hours round the clock ambulance ಒಂದಿರುತ್ತೆ. ಆಮೇಲೆ ಎವ್ರಿ 8 ಅವರ್ಸಿಗೆ ನಾವು ಸ್ಟಾಫ್ ಹಾಕಿರ್ತೀವಿ ಸರ್, ಡಾಕ್ಟರ್ಸು ವಿತ್ ಸ್ಟಾಫು. ಸೊ ಯಾವುದು ಲಾಸ್ಟ್ ಟೈಮ್ ಯಾವುದು ಇಶ್ಯೂಸ್ ಆಗಲಿಲ್ಲ ಸರ್, ಅದೇ ರೀತಿ ಮ್ಯಾನೇಜ್ ಮಾಡ್ಕೊತೀವಿ. ನೆಕ್ಸ್ಟು ವಾಟರ್ ಸ್ಯಾಂಪಲ್ ಟೆಸ್ಟಿಂಗಿಗೆ ನಾವು ತೊಗೊತೀವಿ ಸರ್. ಎಲ್ಲೆಲ್ಲಿ ಕುಡಿಯೋ ನೀರಿನ ಪಾಯಿಂಟ್ಗಳು ಏನಿದೆ ಅದನ್ನು ಟೆಸ್ಟ್ ಮಾಡಿ whether it is suitable for drinking or not ಅಂತೇಳಿ ಅದನ್ನು ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಸರ್ವ್ ರೂಮ್ನ ತರ್ತೀವಿ ಸರ್.
ಮತ್ತೆ ನೀವು ಅಷ್ಟೇನೆ ಈಗ ಹೇಳಿದ್ರಲ್ಲ, ಈ ತರ ಲೈಸೆನ್ಸ್ ಅಲ್ಲಿ ಚಪ್ಪಾಳೆ ಆಗಿಲ್ಲ ಅಂದ್ರೆ ಒಂದ್ ಕೈ ಚಪ್ಪಾಳೆ ಹೊಡಿತು, ಇನ್ನೊಂದ್ ಕೈ ಸೇರಿಲ್ಲ ಹಂಗೆ ಹೇಳ್ಬಾರ್ದು. ಇಬ್ರು ಸೇರಿಲ್ಲ. ಈಗ ಅಲ್ಲಿ ಟೇಬಲ್ ಚೇರು ಲಾಸ್ಟ್ ಟೈಮ್ ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ, ಆಮೇಲೆ ಕೊಟ್ರು ಅಂತ ಹೇಳ್ತೀರಿ. ಅಂದ್ರೆ ಅವ್ರು ಕೊಡ್ಲಿಕ್ಕೆ ರೆಡಿ ಇರ್ತಾರೆ. ನಿಮ್ಮವರು ಸ್ವಲ್ಪ ಅಲ್ಲಿ ಹೋಗ್ಬಿಟ್ಟು ಕೇಳಿ, ಹಿಂದಿನ ದಿನ ಹೋಗಿ ನೀವು ಯಾವ ಜಾಗ ಬೇಕು ಕೇಳಿಲ್ವಾ, ಯಾವ ಜಾಗ ಬೇಕು, ಅಲ್ಲಿ ಯಾವ ಟೇಬಲ್ ಬೇಕು, ಚೇರ್ ಬೇಕು, ಅವೆಲ್ಲ ಹಿಂದಿನ ದಿನ ಹೋಗಿ ಮಾತಾಡ್ಕೊಂಡು ಮಾಡ್ಬೇಕು. ಜಾತ್ರೆ ದಿನಾನೇ ಹೋದ್ರೆ ಯಾರೂ ಫ್ರೀ ಇರಲ್ಲ.
ಇಲ್ಲ ಸರ್, 2 ಡೇಸ್ ಬಿಫೋರ್ ಹೋಗಿ ನಾವು ಅರೇಂಜ್ ಮಾಡ್ಕೊಂಡಿರ್ತೀವಿ ಸರ್.
ಸಮಸ್ಯೆ ನಾವು ಜನಸಾಮಾನ್ಯರ ಸಮಸ್ಯೆನ ಪರಿಹಾರ ಮಾಡಲ್ಲ, ಇಲ್ಲಾಂದ್ರೆ ನಾಮ್ಸ್ ಕೂತ್ ಪರಿಹಾರ ಮಾಡಲ್ಲ.
ಅವಾಗ ನೀವೇ ಸರ್
ನೀವು ಯಾರು ಲೈಸೆನ್ಸ್ ಕೊಡ್ತೀರಿ ಮತ್ತು ನೀವು ಅದರಲ್ಲಿ ಕೌಂಟರ್ ಪಾರ್ಟ್ ಇರ್ತೀರಿ, ನೀವೆಲ್ಲ ಸಿಂಗಲ್ ವಿಂಡೋದಲ್ಲಿ ಮಾಡಿಕೊಂಡು ನೀವು ಡಿಸ್ಕಸ್ ಮಾಡಿ ಮಾಡ್ಬೇಕದು. ಈಗ ಇವರು ಬರೀ ಕಂಡೀಷನ್ ಹಾಕ್ಬಿಟ್ಟು ಕೊಟ್ಟರು ಪ್ರಯೋಜನ ಆಗಲ್ಲ. ಅವರು ನಿಮಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಇಂಥವ್ರು ಇದ್ದಾರೆ, ಅವ್ರ ಫೋನ್ ನಂಬರ್ ನಿಮಗೆ ಕೊಡ್ತಾರೆ, ನೀವು ಅವ್ರಿಗೆ ಫೋನ್ ಮಾಡ್ಕೊಂಡು ಬನ್ನಿ ಇದನ್ನ ರಿಜಿಸ್ಟರ್ ಮಾಡ್ತೀವಿ ಅಂತ ಮಾಡಿಸ್ಬೇಕು.
ಸರ್, ಅದು ಆಗ್ತಿದೆ, ಅದು ಸಮಸ್ಯೆ ಆಗ್ತಿಲ್ಲ ನಮಗೆ. ಇವರಿಂದ ನಮಗೆ ಯಾವಾಗ ಬರುತ್ತೆ ಅಷ್ಟು ಜನ ನಾವು ಪರ್ಮಿಷನ್ ವಿತ್ ಎಲ್ಲ ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡೇ ಕೊಡ್ತಾ ಇದೀವಿ.
ಓಕೆ,
ಲಾಸ್ಟ್ ಮೂಮೆಂಟ್ ಈಗ ಒಂದು 11 ಗಂಟೆ, 8 ಗಂಟೆ, 9 ಗಂಟೆಗೆ ಬಂದ್ಬಿಡ್ತಾರೆ ಸರ್. ಬೆಳಗ್ಗೆ ಬಂದ್ಬಿಡ್ತಾರೆ, ಬಂದು ಎಲ್ಲ ಜಾಗ ನೋಡ್ಕೊಂಡು ಗಾಡಿ ನಿಲ್ಸೋತಾರೆ. ಅಂಥವ್ರು ನಮಗೆ ಸಮಸ್ಯೆ ಆಗ್ತದೆ ಸರ್.
ಕೇಳು, ಈಗ ನಾನು ಹೇಳೋದು ಅವರು ತುಂಬಾ ರಿಮೋಟ್ ವಿಲೇಜ್ ಇಂದ ಬರೋಂಥ ಗ್ರಾಮೀಣ ಪ್ರದೇಶದ ಜನರಿರ್ತಾರೆ. ಅವ್ರ ಮನಸ್ಸಲ್ಲಿ ಇಲ್ಲಿ ಊಟನ ಕಂಟಾಮಿನೇಟ್ ಮಾಡಬೇಕು ಆ ಥರ ಇರಲ್ಲ, ಆಯ್ತಾ?
ಇಲ್ಲ ಇಲ್ಲ
ಅದ್ರ ಬದಲು ಅವತ್ತೇನಾದ್ರೂ ಸಾಧ್ಯವಾದ್ರೆ ಒಂದು ಸ್ಪೆಷಲ್ ಕ್ಯಾಂಪ್ನ ನೀವು ಅರೇಂಜ್ ಮಾಡಿ. ನೀವು ಈಗೇನು ಫುಡ್ ಸೇಫ್ಟಿ ರಿಜಿಸ್ಟರ್ ಮಾಡ್ಕೋತೀರಿ, ಅಲ್ಲೇ ಮಾಡ್ಕೊಡಿ ಮತ್ತೆ ಅರ್ಧ ಗಂಟೆಯಲ್ಲಿ.
ಸರ್, ಏನಿಲ್ಲ ಸರ್.
ನಂದಲ್ಲಪ್ಪ ಪ್ರಶ್ನೆ ಕೇಳ್ರಿ. ಈಗ ನಮ್ಮಲ್ಲಿ ಏನ್ ಮಾಡ್ತಾ ಇದೀವಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ, 40 ದಿನ ತಗೋತಾ ಇದ್ರು ಮೈಸೂರು ಜಿಲ್ಲೆನಲ್ಲಿ.
ಓಕೆ. ಹಾಂ
ಈಗ ಏನಾಯ್ತು, ಲಾಸ್ಟ್ ಟೈಮ್ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡಿದಾಗ ಈಗ ಏನಾಗಿದೆ, RIಗಳಿಗೆ ಕೊಟ್ಟರು ಪವರ್. ಒಂದು ಸಮಸ್ಯೆ ಅಂದ್ರೆ ಪರಿಹಾರ ಇದ್ದೇ ಇರುತ್ತೆ. ಈಗೇನಾಗಿದೆ, ಒಂದೇ ದಿನಕ್ಕೆ ಕೊಡ್ತಾ ಇದ್ದಾರೆ. ಯಾರಾದ್ರೂ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಒಂದ್ ದಿನದಲ್ಲಿ ಕೊಟ್ಟಿರೋದು ಕೇಳಿದ್ರೆ ನೀವು? ನಾನೇ ಮಾಡಿಸ್ಕೊಂಡಿರ್ಲಿಲ್ಲ, ಇವತ್ತು ಕೊಡ್ತಾ ಇದ್ದಾರೆ. ಯಾಕೆ ಆಯ್ತು? ಇಚ್ಛಾಶಕ್ತಿ ಇರ್ಬೇಕ್ರಿ. ಈಗ ಆಯ್ತಪ್ಪ, ನಿಮ್ಮ ಕ್ಯಾಂಡಿಡೇಟ್ಗಳಲ್ಲಿ ದುಡ್ಡು ಮಾಡ್ಲಿಕ್ಕೆ ಬಂದ್ರಲ್ವೇನ್ರಿ, ಆಯ್ತು ಒಂದು ಸ್ಪೆಷಲ್ ಕ್ಯಾಂಪ್ ನೀವೇ ಅರೇಂಜ್ ಮಾಡಿ ಕೊಡಿ ಸರ್ಟಿಫಿಕೇಟ್, ಖುಷಿ ಪಡ್ತಾರೆ.
ಸರ್, ಸರ್ಟಿಫಿಕೇಟ್ ಕೊಡೋದು ಇಶ್ಯೂ ಅಲ್ಲ ಸರ್ ನಮಗೆ. ಸರ್ಟಿಫಿಕೇಟ್ ಕೊಡೋದು
ಟೆಂಪ್ರರಿ ಒಂದು ಟೆಂಪ್ರರಿ ಈಗ ಅವತ್ತಿನ ದಿವಸ ಬಂದು ಪ್ರಸಾದ ವಿತರಣೆ ಮಾಡ್ಕೊಂಡು ಟೆಂಪ್ರರಿ ಆಗಿ ನೀವು ಫುಡ್ ಸೇಫ್ಟಿನ ಇಂಪ್ಲಿಮೆಂಟ್ ಮಾಡೋಕ್ಕೆ ಏನು ಕ್ರಮ ತೊಗೊಂಡು ಅದು ಹೇಳಿ.
ಅವ್ರಿಗೆ
ನೀವೇ ಹೇಳಿ, ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ನೀವು ಪ್ರೊಯಾಕ್ಟಿವ್ ಆಗಿ ಜನರಲ್ಲಿ ಕೈ ಜೋಡ್ಸಕ್ ನೀವೇನ್ ಮಾಡ್ಬೋದು ಹೇಳಿ, ಅದನ್ನೇ ಮಾಡ್ಕೊಳ್ಳೋಣ.
ಸರ್, ಇವಾಗ ಆ ರೀತಿ ಅಂತಂದ್ರೆ ನಾವು ಆಚೆ ಏನು ಮಾಡ್ಬೋದು ಅಂತಂದ್ರೆ, ಅವರಿಂದ ಒಂದು ಕನ್ಸರ್ನ್ ಲೆಟರ್ ಬರ್ಸ್ತೀನಿ ಸರ್. ಕಂಪಲ್ಸರಿ ನೆಕ್ಸ್ಟ್ ಇಯರಿಂದ ಈ ರೀತಿ ಯಾವುದೇ ರೀತಿ ಆಗಬಾರ್ದು. ಜೊತೆಗೆ ಇನ್ಮೇಲೆ ಯಾರು ಮನೆಯಿಂದ ಒಬ್ರು ಮಾಡ್ತೀನಿ ಅಂದ್ರು ಆ ರೀತಿ ಜವಾಬ್ದಾರಿ ವಹಿಸ್ಕೊಬೇಡಿ. ಒಬ್ಬರೇ ಬಂದು ಫುಡ್ ಲೈಸೆನ್ಸ್ ಅದನ್ನ ಎಲ್ಲಿ ಬೇಕು ಅವ್ರಿಗೆ ಯಾವ ಏರಿಯಾ ಬೇಕು
ಕಡೆಯಿಂದ ಏನೇನು ಆಗಿದೆ, ಏನೇನು ಆಗ್ಬೇಕು, ಮತ್ತೆ ಈ ಸಲ ಏನು ಇನ್ನೋವೇಟಿವ್ ಆಗಿ ಮಾಡ್ತೀರಿ ಜನಕ್ಕೆ?
ಶುಭಾಧಿವಾಸ ಅಂತ ನಡೆಯುತ್ತೆ ಸಾಯಂಕಾಲ ಆದಾಗ. ಅದಾದ್ಮೇಲೆ 3ನೇ ತಾರೀಕು ಧ್ವಜಾರೋಹಣ ಆಗುತ್ತೆ. ಬೆಳಗ್ಗೆ 10:15ರಿಂದ 10:50ಕ್ಕೆ ಧ್ವಜಾರೋಹಣ ಆಗುತ್ತೆ. ಅದಾದ್ಮೇಲೆ ಸಾಯಂಕಾಲ ಬೆಳ್ಳಿ ತಾಕನೆ ಶಿಬಿಕಾರೋಹಣ ಉತ್ಸವ ಆಗುತ್ತೆ. ಅದಾದ್ಮೇಲೆ 4ನೇ ತಾರೀಕು ಚಂದ್ರಮಂಡಲೋತ್ಸವ ಆಗುತ್ತೆ. 5ನೇ ತಾರೀಕು ಅನಂತಪೀಠಾರೋಹಣೋತ್ಸವ ಆಗುತ್ತೆ. 6ನೇ ತಾರೀಕು ನವರತ್ನ ಖಚಿತ ಶ್ರೀಕಂಠ ಬಳಿ ಉತ್ಸವ ಆಗುತ್ತೆ. ಅದು ದೇವರ ಇಲ್ಲಿಂದ ಹೊರಟು ಎರಡು ಕಡೆ ಮಂಟಪೋತ್ಸವ ಆಗುತ್ತೆ. ಮಂಟಪೋತ್ಸವ ಆದ್ಮೇಲೆ ರಾಷ್ಟ್ರಪತಿ ರಸ್ತೆದಲ್ಲಿ ಫುಲ್ ರಥ ಎಲ್ಲಿ ಬರುತ್ತೋ ಆ ರಥ ಬೀದಿಗಳಲ್ಲಿ ಬಂದು ತಿರ್ಗಾ ವಾಪಸ್ ಬರುತ್ತೆ. ಅದಾದ್ಮೇಲೆ 8ನೇ ತಾರೀಕು ವಸಂತೋತ್ಸವ ಪೂರ್ವಕ ಧ್ವಜಾರೋಹಣ ಉತ್ಸವ ಆಗುತ್ತೆ. 9ನೇ ತಾರೀಕು ರಥೋತ್ಸವ ಬೆಳಗ್ಗೆ 5:10 ನಿಮಿಷದಿಂದ 5:40 ತನಕ ಅದು ಲಗ್ನ ಇದೆ. ಆ ಟೈಮಲ್ಲಿ ಲಗ್ನ ಆಗುತ್ತೆ. ಹಾಗೂ ಆ ಟೈಮಲ್ಲಿ ನಮಗೆ ಏನು ಅಂದರೆ 1 ಗಂಟೆಯಿಂದಲೇ ನಮಗೆ ಆ ಪ್ರಕ್ರಿಯೆ ಶುರು ಆಗುತ್ತೆ. ಬೆಳಗ್ಗೆ ಉಷಕಾಲ, ಪ್ರಾತಃ ಕಾಲ, ಸಂಕಾಲ, ಮಧ್ಯಾಹ್ನ ಇದು ಅಷ್ಟನ್ನು ಮುಗಿಸ್ಕೊಂಡು ಆಮೇಲೆ ದೇವ್ರು ಹೊರಡಬೇಕು. ನಾವು 1 ಗಂಟೆಗೆ ಬಾಗಿಲು ತೆಕ್ಕೊಂಡು ಒಳಗಡೆ ಎಲ್ಲ ಅಭಿಷೇಕ ಎಲ್ಲ ಮಾಡಿ ಇದು ಮಾಡ್ತೀವಿ. 3 ಗಂಟೆಗೆ ನಮಗೆ ಈ ಹೊರಗಡೆ ರಥಗಳಿಗೆ ಪೂಜೆ ಆಗುತ್ತೆ. ಈ ರಥ ಪೂಜೆ ಆದಾಗ ಒಂದು ಸ್ವಲ್ಪ ಜನಗಳು ಇರ್ತಾರೆ, ಅದನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕಾಗುತ್ತೆ. ಅಲ್ಲಿ ಬ್ಯಾರಿಕೇಡ್ ಹಾಕೊಂಡು ರಥದ ಸುತ್ತಲೂ ಯಾರೂ ಮಲಗದೇ ಇದ್ದಂಗೆ ಒಂದು ಸ್ವಲ್ಪ 3 ಗಂಟೆಯಲ್ಲಿ ಅದೊಂದು ನಮಗೆ ಇರ್ತದೆ. ಅದು ಬಿಟ್ಟರೆ ಇನ್ಯಾವುದಿಲ್ಲ. ಅದು ಬಿಟ್ಟರೆ ನೆಕ್ಸ್ಟು ಮಾರನೇ ದಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಶ್ವಾರೋಹಣ ಉತ್ಸವ ಆಗುತ್ತೆ. ಅದಾದಮೇಲೆ 11ನೇ ತಾರೀಕು ತೆಪ್ಪೋತ್ಸವ ನಡೆಯುತ್ತೆ. ಅದಾದಮೇಲೆ 12ನೇ ತಾರೀಕು ಪುಷ್ಪಾರೋಹಣ ಉತ್ಸವ, ಕೈಲಾಸಾರೋಹಣ ಉತ್ಸವ ಆಗುತ್ತೆ. 13ನೇ ತಾರೀಕು ಮಹಾಸಂಪ್ರೋಕ್ಷಣೆ ನಂದಿವಾಹನ ಉತ್ಸವ ಆಗುತ್ತೆ.
ಪ್ರತಿದಿನ ನಮ್ಗೆ ವಿಶೇಷ
ಅದು 3 ಗಂಟೆಗೆ ರಾತ್ರಿ ಪೂಜೆ ಆಗುತ್ತೆ. ರಥಕ್ಕೆ ಪೂಜೆ ಆಗುತ್ತೆ, ಬಲಿ ಪ್ರದಾನ ಆಗುತ್ತೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರಥದ ಅಡಿ ಮಲ್ಕೊಂಡಿರ್ತಾರೆ. ಕ್ಲಿಯರೆನ್ಸ್
ಅವೆಲ್ಲ ಪೊಲೀಸವ್ರ ಜೊತೆ ಮಾತಾಡ್ಕೊಂಡು ನೀವು ಮುಗಿಸ್ಬಿಟ್ಟು ತಿಳಿಸ್ಬೇಕಷ್ಟೇ.
ಅದು ಪರಶುರಾಮ ದೇವಸ್ಥಾನಕ್ಕೆ ಒಂದು 200 ಮೀಟರ್ ಅಷ್ಟೇ ಅಂತರ ಇರೋದು. ಆದ್ರಿಂದ ಅವರು ಒಂದ್ ದಿನಕ್ಕೆ ಮಾತ್ರ ಅದನ್ನ ಮುಚ್ಚಿಸಿ ಅಂತ ಹೇಳಿದ್ರು. ನಾನು ಶಾಶ್ವತವಾಗಿ ಅದನ್ನ ಮುಚ್ಚಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ ದಯವಿಟ್ಟು. ಯಾಕೆಂದ್ರೆ ಪರಶುರಾಮ ದೇವಸ್ಥಾನ ಈ ದೇವಸ್ಥಾನದಷ್ಟೇ ಪ್ರಸಿದ್ಧವಾದಂಥ ದೇವಸ್ಥಾನ. ಅಲ್ಲಿ ತುಂಬಾ ಜನ ಬಂದು ಅಲ್ಲಿ ಪೂಜೆ ಪುನಸ್ಕಾರ ಮತ್ತೆ ಅಡಿಗೆ ಎಲ್ಲ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಆ ಮಧ್ಯೆ ಈ ಡ್ರಿಂಕಿಂಗ್ ಮಾಡಿರೋ ಅಂಥವ್ರಿಂದ ತುಂಬಾ ಸಮಸ್ಯೆ ಇದೆ. ಮತ್ತೆ ಸ್ವಚ್ಛತೆನೂ ಆಗ್ಬೇಕಾಗಿದೆ ಅಲ್ಲಿ, ಮತ್ತೆ ಕುಡಿಯೋ ನೀರು ವ್ಯವಸ್ಥೆನೂ ಮಾಡಬೇಕಾಗಿದೆ. ಆದ್ರಿಂದ ಆ ಬಾರ್ನ ದಯವಿಟ್ಟು ಶಾಶ್ವತವಾಗಿ ಮುಚ್ಚಬೇಕು ಅಂತ ನಾನು ಒಬ್ಬ ಸದಸ್ಯನಾಗಿ ಮತ್ತೆ ಈ ಕ್ಷೇತ್ರದ ಒಬ್ಬ ನಾಗರಿಕನಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಸರ್, ನಾನು ನಮ್ಮ ಗ್ರಾಮದ ವಿಚಾರವಾಗಿ ಒಂದು ವಿಚಾರ ಮಾತಾಡಬೇಕು ಮಾನ್ಯ ಶಾಸಕರ ಗಮನಕ್ಕೆ. ದಯವಿಟ್ಟು ದೇವಸ್ಥಾನದಲ್ಲಿ ಈ ಜಾತ್ರೆಗೆ ನಮ್ಮೂರು ಜಾತ್ರೆಯಲ್ಲಿ ಪ್ರಮುಖವಾಗಿ ಭಾಗವಹಿಸುತ್ತೆ. ಅವಾಗಿನ ತೇರು ಎಳೆಯೋದ್ರಿಂದ ಹಿಡಿದು ಎಲ್ಲ ಮರ ಕಟ್ಟೋದ್ರವರೆಗೆ ನಮ್ಮೂರು ತುಂಬ ಹತ್ರದಿಂದ ಭಾಗವಹಿಸಿ ತುಂಬ ಸಹಕಾರ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ನಮ್ಮವರು 3 ಜನ ಕಾರ್ಮಿಕರು ನಿಧನರಾದರು, ಒಂದು 5-6 ವರ್ಷಗಳಾಗಿವೆ. ಅವ್ರ ಮಕ್ಕಳಿಗೆ ಅಲ್ಲಿ ಆ ಉದ್ಯೋಗ ಕೊಡಿ ಅಂತೇಳಿ ಒಂದು 5-6 ವರ್ಷದಿಂದ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ದಯವಿಟ್ಟು ಯಾರು ಕೂಡ ಪರಿಗಣಿಸ್ತಾ ಇಲ್ಲ. ದಯವಿಟ್ಟು ಅಲ್ಲಿ ಕೆಲಸ ಮಾಡ್ತಿದ್ದಾರಂತ ಅವ್ರ ಮಕ್ಕಳಿಗೆ ಆ ಉದ್ಯೋಗನ ಕಲ್ಪಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ನಾವು ಪ್ರತಿ ಸಭೆಯಲ್ಲೂ ಇದನ್ನು ಹೇಳ್ಕೊಂಡೇ ಬರ್ತಾ ಇದ್ದೀವಿ, ಮತ್ತೆ ಅವಾಗ ಅವಾಗ EO ಸಾಹೇಬರು ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಕಡೆಗಣಿಸ್ತಾ ಇದ್ದಾರೆ. ನಾವು ಈ ಗೋಳೂರು ಗ್ರಾಮದವ್ರನ್ನ ದೇವಸ್ಥಾನದ ವತಿಯಿಂದ ತುಂಬಾ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಆಪಾದನೆಯನ್ನ ನಾನು ಈ ಮುಖಾಂತರ ಮಾಡ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮೆ ಇರಲಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಪಂಚಾಯತಿಯಿಂದ ಕೊಟ್ಟಿಲ್ಲ. ಮತ್ತು ಒಂದ್ಸತಿ ರಿನ್ಯೂ ಬಂದಾಗ ಕೂಡ ನಾವು ಎಲ್ಲ ಒಕ್ಕೂಟವಾಗಿ ಸದಸ್ಯರೆಲ್ಲ ಸೇರಿ ಅದನ್ನ ರಿನ್ಯೂ ಮಾಡಬಾರ್ದು ಅಂತ ಕೂಡ ರೆಸಲ್ಯೂಷನ್ ಮಾಡಿದೀವಿ.
ಭಟ್ರೆ, ಈಗ ನೀವು ಹೇಳ್ತಿರೋದು NOC ಇಲ್ಲದೆ ಬಾರು ಚಲಾವಣೆ ಮಾಡ್ತಿದ್ದಾರೆ ಅಂತ ಹೇಳ್ತಿರೋದು.
ಹೌದು ಸರ್, ನಮ್ಮ ಪಂಚಾಯತಿ ಕೊಟ್ಟಿಲ್ಲ ಸರ್, ಬೇರೆ ಕಡೆಯಿಂದ ಎಲ್ಲಿ ಮಾಡಿದ್ರು ಗೊತ್ತಿಲ್ಲ.
ಹಾಗಾದ್ರೆ ಅದು NOC ಕೊಟ್ಟಿಲ್ಲ ಅಂತಂದ್ರೆ ಅದು
ನಾನು ಚೆಕ್ ಮಾಡಿಸ್ತೇನೆ.
ಹೌದು
NOC ಇಲ್ಲ ಅಂದ್ರೆ ಗ್ಯಾರಂಟಿ ಅದನ್ನು ಮುಚ್ಚಿಸ್ತೇನೆ.
ಮಾಡಿ ಸರ್. ಕೆಲವು ರಿನ್ಯೂ ಬಂತು ಸರ್ ನೆಕ್ಸ್ಟ್ ಕಳೆದ ವರ್ಷ. ನಾವು ಆವಾಗಲೂ ಕೂಡ ಸಭೆಯಲ್ಲಿ ತೀರ್ಮಾನ ಮಾಡಿ ಇದಕ್ಕೆ ರಿನ್ಯೂ ಮಾಡಿಕೊಡುದು ಅಂತೇಳಿ ನಮ್ಮ ಸಭೆಯಲ್ಲಿ ರೆಸಲ್ಯೂಷನ್ ಕೂಡ ಮಾಡಿದೀವಿ.
ಅದೆಲ್ಲ ನಮ್ಮ ತಹಶೀಲ್ದಾರ್ಗೆ ಇವತ್ತು ಕೊಡಿ, ಅವರಿಂದ ಪ್ರಪೋಸಲ್ ತರಿಸ್ಕೋತೇನೆ. NOC ಇಲ್ಲದೆ ಅವ್ರು ನಡೆಸ್ತಾ ಇದ್ರೆ ಗ್ಯಾರಂಟಿ ಬೀಗ ಹಾಕ್ತಾರೆ.
ಹೌದು
ಶ್ರೀ ನಂಜುಂಡೇಶ್ವರ ಸ್ವಾಮಿ ನಮ್ಮೆಲ್ಲರ ಆರಾಧ್ಯ ದೈವ. ನಾವೆಲ್ಲರೂ ಸಹ ಆ ಆರಾಧ್ಯ ದೈವದ ನೆರಳಿನಲ್ಲಿ ಅವರ ಆಶೀರ್ವಾದದಲ್ಲಿ ಈ ಮಟ್ಟಕ್ಕೆ ಬಂದಿದ್ದೇವೆ ಅಂತ ತಾವೆಲ್ಲರೂ ಸಹ ಭಾವಿಸಿಕೊಂಡು ಆ ದೇವರನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ತಾವೆಲ್ಲರೂ ಸಹ ಈ ಒಂದು ಸಭೆಯಲ್ಲಿ ಆಗಮಿಸಿದ್ರಿ. ಈ ಸಭೆಯ ಘನ ಅಧ್ಯಕ್ಷತೆಯನ್ನ ನಮ್ಮ ನೆಚ್ಚಿನ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ ಸಾಹೇಬರು ವಹಿಸಿಕೊಂಡಿದ್ರು. ಅವರು ಅಪಾರವಾದಂತಹ ಕಾಳಜಿ ಹೊಂದಿರತಕ್ಕಂಥ ಯುವ ನಾಯಕರು. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಇಲ್ಲಿಯವರೆಗೆ ಸುಮಾರು 7-8 ವರ್ಷಗಳ, ಅಂದರೆ ಒಂದು 14 ವರ್ಷನೇ ಸರ್ವಿಸ್ ಮಾಡಿದ್ದೇನೆ. ಬಟ್ ಅದರಲ್ಲಿ ಮೇಜರ್ ಒಂದು ಹಿರಿಯ ಅಧಿಕಾರಿಯಾಗಿ ಒಂದು 7-8 ವರ್ಷಗಳಲ್ಲಿ ಈ ಥರದ ಒಂದು ಅತಿ ಚಿಕ್ಕ ವಯಸ್ಸಿನಲ್ಲೇ ಒಂದು ಪಾಂಡಿತ್ಯವನ್ನು ಹೊಂದಿ ಅವರು ಫಾರಿನ್ ಎಲ್ಲ ಓದ್ಕೊಂಡು ಬಂದಿದ್ರು ಸಹ ಅಲ್ಲಿ ನಾವು ಹೇಳಿದ್ರು, ನಿನ್ನೆ ಎಲ್ಲ ನಾವು ಶಿವರಾತ್ರಿ ಮಾಡಿರ್ತೇವೆ, ಮೋಸ್ಟ್ಲಿ ಎಲ್ಲರೂ ಜಾಗರಣೆ ಇರ್ತಾರೆ, ನಾಳೆ ಬರ್ತಾರೋ ಇಲ್ಲೋ ಅಂತ ಹೇಳಿ. ಆದರೆ ಮಾನ್ಯ ಶಾಸಕರೇ ಮುತುವರ್ಜಿ ವಹಿಸಿಕೊಂಡು ಕಳೆದ ಬಾರಿಯ ಸಭೆ ಕೇವಲ 15 ದಿನಗಳ ಮುಂಚೆ ಆಗಿತ್ತು. ಆದರೆ ಇವತ್ತು ನಾವು ನೀವು ತಿಳಿದಾಗೆ 40 ದಿನಗಳ ಮುಂಚೆ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇನೆ, ಎಲ್ಲ ಅಧಿಕಾರಿಗಳು ನೀವೆಲ್ಲರೂ ಸಹ, ನಾನು ಸ್ಟಾರ್ಟಿಂಗ್ ಬಂದಾಗಿಂದ ಹೇಳ್ತಾ ಇದ್ದೇನೆ, ಇದರಲ್ಲಿ ನಮ್ಮ 7 ಗ್ರಾಮಗಳ ಗ್ರಾಮಸ್ಥರು ಏನಿದಾರೋ ಅವರು ಮತ್ತು ಭಕ್ತಾದಿಗಳು ಅವರೆಲ್ಲರಿಗಿಂತ ಅತಿ ಮುಖ್ಯವಾಗಿ ಕೆಲಸ ಮಾಡಬೇಕಾದವರು ಅಧಿಕಾರಿಗಳು. ಇದನ್ನ ಸಾರಿ ಸಾರಿ ಹೇಳ್ತೇನೆ, ನಮ್ಮಲ್ಲಿ ಅಧಿಕಾರ ಇರುತ್ತೆ, ಅಧಿಕಾರಿಗಳ ಹತ್ರ ಅಧಿಕಾರ ಇರುತ್ತೆ, ಕೆಲಸ ಮಾಡಲಿಕ್ಕೆ ನಮಗೆ ಅಧಿಕಾರ ಇದೆ. ಆದರೆ ನಮಗೆ ಇವತ್ತು ಇವರೆಲ್ಲ ಇಷ್ಟು ಹೇಳಿದಾರಲ್ಲ ಗ್ರಾಮಸ್ಥರು, ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಅಧಿಕಾರ ಇರಲ್ಲ, ಆದರೆ ಅವ್ರಿಗೆ ಕೆಲಸ ಮಾಡಬೇಕು ಅನ್ನೋ ಛಲ ಇರುತ್ತೆ, ಅವ್ರಿಗೊಂದು ಉತ್ಸಾಹ ಇರುತ್ತೆ. ಇವತ್ತು ಅವ್ರಿಗಿರೋ ಉತ್ಸಾಹ, ಅವ್ರಿಗಿರೋ ಛಲ ನಮ್ಮ ಅಧಿಕಾರಿಗಳಲ್ಲಿ ಇದ್ದಿದ್ದಿದ್ರೆ ಅವರು ಈ ಥರ ಮಾತಾಡಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ನಾನು ಎಲ್ಲ ಅಧಿಕಾರಿಗಳಿಗೂ ಹೇಳೋದಿಷ್ಟೇ, ನಿಮ್ಮಲ್ಲಿ ಅಧಿಕಾರ ಇರೋದ್ರ ಜೊತೆಗೆ ಇವತ್ತೇನು ಸಾರ್ವಜನಿಕರ ಹತ್ರ ಉತ್ಸಾಹ ಇದೆಯಲ್ಲ, ಛಲ ಇದೆಯಲ್ಲ, ಅದು ನಾವು ಮೈಗೂಡಿಸ್ಕೋಬೇಕು. ನಾವು ಆ ಪ್ರಮಾಣದಲ್ಲಿ ಕೆಲಸ ಮಾಡಿದಾಗ ಅವರು ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ಇಲ್ಲಪ್ಪ ಈ ಒಂದು ಟೀಮ್ ಚೆನ್ನಾಗಿ ಕೆಲಸ ಮಾಡಿದ್ರು ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ಇಷ್ಟೇನೆ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಒಬ್ಬ ಆಡಳಿತಾಧಿಕಾರಿಯಾಗಿ ಮತ್ತು ಅಪರ ಜಿಲ್ಲಾಧಿಕಾರಿಯಾಗಿ ಇಷ್ಟು ಮಾತ್ರ ಹೇಳಬಲ್ಲೆ, ನಮ್ಮ ಎಲ್ಲ ಅಧಿಕಾರಿಗಳು ಸರ್ ಅವರು ಪೊಟೆನ್ಷಿಯಲ್ ಇದ್ದಾರೆ, ಬಟ್ ಅವರಿಗೆ ಒಂದು ಸ್ಪಾರ್ಕ್ ಬೇಕಿತ್ತು. ಆ ಒಂದು ಸ್ಪಾರ್ಕ್ ಏನಂತ ಹೇಳಿದ್ರೆ, ನೀವು ಇವತ್ತೇನು ಮೀಟಿಂಗ್ ತಗೊಂಡು ಹೇಳಿದ್ದೀರ, ನೀವು ನಮಗೆ ಉತ್ತೇಜನ ಕೊಟ್ಟಿದ್ದೀರಿ, ನೀವು ನಮಗೆ ಒಂದು ಆದರ್ಶವಾಗಿ ಇವತ್ತು ಮಾತುಗಳನ್ನಾಡಿದ್ದೀರಿ, ನೀವು ಇವತ್ತೇನು ನಿರ್ದೇಶನಗಳನ್ನ ಕೊಟ್ಟಿದ್ದೀರಿ ಸರ್, ಅದನ್ನ ಎಲ್ಲ ಇಲಾಖೆ ಅಧಿಕಾರಿಗಳು ಸಹ ಪಾಲನೆ ಮಾಡಿದ್ರೆ ಈ ಸಲದ ಜಾತ್ರಾ ಮಹೋತ್ಸವ ಈ ಹಿಂದಿನ ಎಲ್ಲ ಜಾತ್ರಾ ಮಹೋತ್ಸವಗಳಿಗಿಂತ ಬಹಳ ಚೆನ್ನಾಗಿ, ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಆಗುತ್ತೆ ಸರ್. ಇದು ನಾವು ಅಶ್ಯೂರ್ ಮಾಡ್ತೇವೆ. ಮತ್ತು ಎಲ್ಲ ಅಧಿಕಾರಿಗಳು ಅಷ್ಟೇನೆ ಈ ಮಾತನ್ನು ಉಳಿಸ್ಕೋಬೇಕು. ಸುಮ್ಮನೆ ಇಲ್ಲಿ ನಾವು ಹೇಳ್ತೇವೆ ಅವರು ಚಪ್ಪಾಳೆ ತರ್ತಾರೆ, ಇದಲ್ಲ. ನಾವು ಇದನ್ನ ಮಾಡಿ ನೆಕ್ಸ್ಟ್ ಜಾತ್ರೆ ಮುಗಿದ ಮೇಲೆ ಮತ್ತೊಂದು ಸಭೆಯನ್ನ ನಾನು ಕರಿತೇನೆ. ಆ ಸಭೆಯಲ್ಲಿ ಯಾರು ನಮ್ಮ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವ್ರಿಗೆ ಅಪ್ರಿಸಿಯೇಷನ್ ಲೆಟರ್ನ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಕೊಡಿಸ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿ ಮಾಡಿರ್ತಕ್ಕಂಥ ಅಪ್ರಿಸಿಯೇಷನ್ ಲೆಟರ್ ಯಾವ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿರ್ತಾರೆ ಎಲ್ರಿಗೂ ಕೊಡ್ತೇನೆ. ಎಲ್ಲರೂ ಚೆನ್ನಾಗಿ ಮಾಡಿ ಮಾನ್ಯ ಶಾಸಕರು ಇಲ್ಲ ಈ ಸಲ ತುಂಬಾ ಚೆನ್ನಾಗಾಯ್ತು ಅಂತ ಹೇಳಿದ್ರೆ ಎಲ್ಲ ಅಧಿಕಾರಿಗಳಿಗೂ ಸಹ ಅಪ್ರಿಸಿಯೇಷನ್ ಲೆಟರ್ ಕೊಡ್ತೇವೆ. ಸೊ ಮುಖ್ಯವಾಗಿ ಇವತ್ತು ಹೇಳ್ತೇನೆ, ನಮ್ಮ ತಹಸೀಲ್ದಾರ್ ಮತ್ತು EO ಮತ್ತು ನಮ್ಮ DYSP ಸಾಹೇಬರು ಮತ್ತು ನಮ್ಮ ಕಮಿಷನರ್, ಈ 4 ಜನ ಪಿಲ್ಲರ್ ಇಲ್ಲಿ. ನೀವು 4 ಜನ ಪ್ರತಿದಿನ ಅರ್ಧ ಗಂಟೆ ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ನೀವು ಡಿಸಿಷನ್ ತಗೋಬೇಕು. ಯಾಕೆಂತ ಹೇಳಿದ್ರೆ ಸಹಾಯಕರು ಹೇಳ್ತಾರೆ, ಅವ್ರು ಹೇಳಿ ನೀವು ಹೋದ್ಮೇಲೆ ಇದನ್ನ ಇಂಪ್ಲಿಮೆಂಟ್ ನೀವೇ ಮಾಡಬೇಕು. ನೀವು ಕೆಲಸವನ್ನ ಚೆನ್ನಾಗಿ 4 ಜನ ಸೇರಿ ಪಿಲ್ಲರ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಆಗುತ್ತೆ. ಮತ್ತೆ ಈಗಲೇ ಹೇಳ್ತೇನೆ, ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಅನ್ನ ಇವತ್ತೇ ಕ್ರಿಯೇಟ್ ಮಾಡಿ ನೀವು 4 ಜನ ಉಳಿದ ಇಲಾಖೆಯವ್ರನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇಮಿಡಿಯೇಟ್ 5-5 ನಿಮಿಷಕ್ಕೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇರಬೇಕು. ಸೊ ಆ ರೀತಿ ದಯಮಾಡಿ ಮಾಡಿ ಅಂತ ಹೇಳ್ತಾ ಈ ಒಂದು ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿಕೊಟ್ಟು ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿದಂತಹ ನಮ್ಮ ನಾಯಕರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳು.
ದೊಡ್ಡ ಜಾತ್ರೆಯ ಪ್ರಯುಕ್ತ ಯಾವ ರೀತಿಯಾದಂತಹ ಸಿದ್ಧತೆಗಳಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆಯನ್ನು ಇವತ್ತು ಏರ್ಪಾಡು ಮಾಡಲಾಗಿತ್ತು. ಇದಕ್ಕೆ ನಮ್ಮ ಜಿಲ್ಲೆಯ ADC ಆದಂಥ ಶಿವರಾಜ್ ಸರ್ ಅವರು ಬಂದಿದ್ದಾರೆ, ನಗರಸಭಾ ಅಧ್ಯಕ್ಷರಾಗಿರುವಂತಹ ನಮ್ಮ ಶ್ರೀಧರ್ ಸ್ವಾಮಿ ಅವರಿದ್ದಾರೆ, ಮಾಜಿ ಶಾಸಕರು ಹಿರಿಯರಾಗಿರುವಂಥ ನಳಿನ್ ಕೃಷ್ಣ ಸಾಹೇಬರು, ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು, ದೇವಸ್ಥಾನದ ಅಧಿಕಾರಿ ವರ್ಗದವರು, ಹಾಗೆ ನಮ್ಮ 7 ಗ್ರಾಮಗಳ ಎಲ್ಲ ಗೌರವಾನ್ವಿತ ಯಜಮಾನರುಗಳು, ಎಲ್ಲ ಹಿರಿಯರು ಎಲ್ಲರೂ ಕೂಡ ಮಾಧ್ಯಮದ ಮಿತ್ರರು ಸೇರಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ಅದರಂತೆ ವಿವಿಧ ಇಲಾಖೆಗಳಿಂದ ಯಾವ ರೀತಿಯಾದಂತಹ ತಯಾರಿಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಭೆಯನ್ನು ಮಾಡಲಾಗಿದೆ. ಸುದೀರ್ಘವಾಗಿ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆದು ಏನು ಸೂಚನೆಯನ್ನು ಕೊಡಬೇಕು, ಆ ಸೂಚನೆಗಳನ್ನು ನಾವು ಮತ್ತು ನಮ್ಮ ADCರವರು ಈಗಾಗಲೇ ನೀಡಿದ್ದೇವೆ. ಕೆಲವೊಂದು ವಿಚಾರ ಆಡಳಿತಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು DC ಗಮನಕ್ಕೂ ಕೂಡ ತಂದು ಅದಕ್ಕೂ ಕೂಡ ನಾವು ಅನುಮೋದನೆಯನ್ನು ಪಡ್ಕೊಂಡು ಏನು ಕೆಲಸಗಳಾಗಬೇಕು ಅವನ್ನ ನಾವು ಅನುಷ್ಠಾನಕ್ಕೆ ತರ್ತೇವೆ. ಇದು ಮೊದಲನೇ ಪೂರ್ವಭಾವಿ ಸಭೆ. ಇನ್ನೂ ಕಾಲಾವಕಾಶ ಇದೆ. ಆದ್ದರಿಂದ ಏನು ಹಲವಾರು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಈಗ CCTV ಅಳವಡಿಕೆ ಆಗಿರ್ಬೋದು, ನಿಮಗೆ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಆಗಿರ್ಬೋದು, ನಿಮಗೆ ಸೆಕ್ಯೂರಿಟಿ ಕನ್ಸರ್ನ್ಸ್ ಇರುವಂಥ ಸ್ಪಾಟ್ಸನ್ನು ಐಡೆಂಟಿಫೈ ಮಾಡಿ ಅಲ್ಲಿಗೆ ಹೆಚ್ಚಿನ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡೋದಾಗಿರ್ಬೋದು, ಇಂಥ ಹಲವಾರು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಚರ್ಚೆಯನ್ನು ನಾವು ಮಾಡಿದ್ದೇವೆ. ಕೆಲವನ್ನು ತಾವು ಕೂಡ ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ಭಾಗಿಯಾಗಿ ತಾವು ಕೂಡ ಭಾಗವಹಿಸಿದ್ರ. ಆದ್ದರಿಂದ ಇದು ಮೊದಲನೇ ಒಂದು ಸಭೆ. ಅವಶ್ಯಕತೆ ಇತ್ತು ಅಂತಂದರೆ ಇನ್ನೊಂದು ಸಭೆಯನ್ನು ಕೂಡ ನಾವು ಹತ್ತತ್ರ ಬರ್ತಿದ್ದಂಗೆ ಇನ್ನೊಂದು ಸಭೆಯನ್ನು ಕೂಡ ಮಾಡಿ ಏನೇನು ಅನುಷ್ಠಾನ ಆಗಿದೆ, ಇವತ್ತಿನ ಸೂಚನೆ ಮೇರೆಗೆ ಏನೇನು ಇಲ್ಲಿ ಅನುಷ್ಠಾನ ಆಗಿದೆ ಅದನ್ನು ಕೂಡ ಒಂದು ರಿವ್ಯೂ ಮಾಡಿ ಆ ನಂತರ ಜಾತ್ರಾ ಮಹೋತ್ಸವಕ್ಕೆ ಹೋಗುವಂಥ ವ್ಯವಸ್ಥೆನ ನಾವು ಖಂಡಿತವಾಗಿ ಮಾಡ್ತೇವೆ. ಅದರಿಂದ ಇನ್ನೂ ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ. ತಾವೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಈ ಕಾರ್ಯಕ್ರಮ ತಾವು ಕೂಡ ಭಾಗಿಯಾಗಿದ್ದಾರೆ. ಅದರಂತೆ ತಾವೆಲ್ಲರೂ ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಎಲ್ಲರೂ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಮ್ಮ ನಾಡಿನ ಜನತೆಗೆ, ನಮ್ಮ ತಾಲೂಕಿನ ಜನತೆಗೆ ನಾನು ಮನವಿಯನ್ನು ಮಾಡ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ನಮಗೆ ಈ ಒಂದು ಮೀಟಿಂಗನ್ನು ಮಾಡಲಿಕ್ಕೆ ನಮಗೆ ಸಹಕಾರವನ್ನು ನೀಡಿ ಈ ಮೀಟಿಂಗ್ಗೆ ಬಂದು ಭಾಗವಹಿಸಂಥ ನಮ್ಮ ADC ಕೂಡ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಇನ್ನು ಉಳಿದಂತೆ ಬಹುಮುಖ್ಯವಾಗಿ ನಮ್ಮ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಅಭಿವೃದ್ಧಿ ಕಾರ್ಯಗಳೇನೆಲ್ಲ ಮಾಡಬೇಕಿದೆ, ಅದಕ್ಕೂ ಕೂಡ ಪ್ರತ್ಯೇಕವಾಗಿ ನಾವು ಒಂದು ಸಭೆಯನ್ನು ಮಾಡಿ ಗೌರವಾನ್ವಿತ DC ರವರು ಹಾಗೆ ADC ರವರು ಇಬ್ಬರು ಕೂಡ ಕರೆಸಿಸಿ ಯಾವ ರೀತಿ ಇಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋ ಬಗ್ಗೆ ನಾವು ಚಿಂತನೆ ಕೂಡ ಮಾಡಿ ಅದನ್ನು ಕೂಡ ಹಂತ ಹಂತವಾಗಿ ನಾವು ಮಾಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಸಲ್ಲಿಸಿ ಮಾತು ಮುಗಿಸಿ. ಎಲ್ಲರಿಗೂ ನಮಸ್ಕಾರ.